Welcome to my YouTube channel. Please subscribe ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ಸಂಚಿಕೆ ಮೊದಲಿಗೆ ಮೀನಲ ಅಮ್ಮ ಮೀನಲಿಗೆ ಈ ಬೀದಿಯರ ಕಣ್ಣು ತುಂಬ ಬಿದ್ದಿದೆ ಅಂತೇಳಿ ದೃಷ್ಟಿ ತೆಗಿತಾಳೆ. ಅದಕ್ಕೆ ಕನಕ ಹೇಳ್ತಾಳೆ, ಅಕ್ಕ ಭಾವ ಒಳ್ಳೆ ಐಡಿಯಾ ಮಾಡಿದ್ದಾರೆ ಅಂತ. ಅದಕ್ಕೆ ಮಂಜು ಹೇಳ್ತಾನೆ, ಏನು ಒಳ್ಳೆ ಐಡಿಯಾ ಮಾಡಿದ್ದಾರೆ, ಬಿಸಿಲಲ್ಲಿ ಸುತ್ತಾಡ್ಕೊಂಡು ಹೋಗಿ ವ್ಯಾಪಾರ ಮಾಡಬೇಕಾ ಅಂತ ಹೇಳ್ತಾನೆ. ಮೀನಲಿಗೆ ಕೋಪ ಬರುತ್ತೆ. ಅವರು ನನಗೆ ಹೂವಿನ ಅಂಗಡಿ ಹೋಯ್ತಂತ ಈ ಥರ ಐಡಿಯಾ ಮಾಡಿದರೆ ಹೊರತು ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ ಅಂತ ಹೇಳ್ತಾಳೆ. ಮೀನಲ ಅಮ್ಮ ಬಂದು, ಯಾಕೆ ಮೀನಾ ಇಷ್ಟೊಂದು ಕೋಪ ಮಾಡ್ತಿದ್ಯಾ ಅಂತ ಹೇಳ್ಬೇಕಾದ್ರೆ ಕನಕ ಹೇಳ್ತಾಳೆ, ಅಮ್ಮ ಭಾವ ಇಷ್ಟೆಲ್ಲ ಮಾಡಿದ್ದು ದೊಡ್ಡ ವಿಷಯ ಅಲ್ವಂತೆ ಈ ಮಂಜುಗೆ ಅಂತ ಹೇಳಿದಾಗ ಮೀನಲ ಅಮ್ಮ ಮಂಜುನಿಗೆ ಹೇಳ್ತಾಳೆ. ಅದಕ್ಕೆ ಮೀನಲ ಅಮ್ಮ ಹೇಳ್ತಾರೆ, ನಿನ್ನ ಭಾವ ಇಷ್ಟೆಲ್ಲ ಮಾಡಿದ್ದು ನಿನ್ನ ಅಕ್ಕನಿಗೋಸ್ಕರ, ನೋಡಿ ಸಂತೋಷ ಪಡಬೇಕು, ಯಾಕೆ ಉರ್ಕೊಳ್ತೀಯ ಅಂತ ಹೇಳ್ತಾಳೆ. ಮಂಜುವಿನ ಹತ್ತಿರ ಮೀನಾ ಹೇಳ್ತಾಳೆ, ನನಗೆ ಒಂದು ಮಾತು ಹೇಳಿದ್ದೆ ಒಂದು ದಿನ, ನಾವು ಕಷ್ಟಪಟ್ಟು ದುಡಿಬೇಕು ಅಂತ. ನಮ್ಮ ಮನೆಯವರು ಹಾಗೆ ಕಷ್ಟಪಟ್ಟಿರುವ ದುಡ್ಡಲ್ಲಿ ಕೊಟ್ಟಿರುವುದು, ಇದರಲ್ಲೇ ಕಣು ನಿಜವಾದ ಸಂತೋಷ ಇರುವುದು. ನಾವು ಕಷ್ಟಪಟ್ಟು ದುಡಿದು 10 ರೂಪಾಯಿ ಸಂಪಾದನೆ ಮಾಡಿದರೂ ಸಂತೋಷವಾಗಿರುತ್ತೆ. ಅಡ್ಡ ದಾರಿಯಲ್ಲಿ ಹೋಗಿ ಕೋಟಿ ಸಂಪಾದನೆ ಮಾಡಿದರೂ ನಾವು ಚಪ್ಪಲ್ ಇರ್ತೇವಲ್ವ, ಆ ಜಾಗಕ್ಕೂ ಸಮವಾಗಿಲ್ಲ ಎಂದು ಬುದ್ಧಿ ಮಾತು ಹೇಳ್ತಾಳೆ. ಕನಕ ಹೇಳ್ತಾಳೆ, ಬಾವಂದು ಐಡಿಯಾ ತುಂಬ ಚೆನ್ನಾಗಿದೆ, ಏನಾದರೂ ಕ್ಲಿಕ್ ಆದರೆ ಇನ್ನೂ ಗಾಡಿ ತಗೊಂಡು ಬಾಡಿಗೆ ಬಿಡ್ಬೋದು ಅಲ್ವಾ ಅಂತ ಹೇಳ್ಬೇಕಾದ್ರೆ ಹೌದು ಅಂತ ಮೀನಾ ಹೇಳ್ತಾಳೆ. ನಮ್ಮ ಮನೆಯವರದ್ದು ಯೋಚನೆ ಸಹ ಇದೇ ಇದೆ ಅಂತ ಹೇಳ್ತಾಳೆ. ಮೀನನ ಅಮ್ಮ ಹೇಳ್ತಾರೆ, ಅಳಿಯಂದಿರು ನಿನಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂತ ಹೇಳ್ತಾಳೆ. ಅಂತ ಗಂಡನ ಪಡೆಯೋಕೆ ನೀನು ತುಂಬ ಪುಣ್ಯ ಮಾಡಿದ್ದೀಯ ಅಂತ ಹೇಳ್ತಾರೆ. ಅದಕ್ಕೆ ಮಂಜು ಕೊಂಕು ನಗುತ್ತಾ, ಪುಣ್ಯ, ಈ ಬಿಸ್ನೆಸ್ನಲ್ಲಿ ಅಕ್ಕ ತುಂಬ ದುಡಿತಾಳೆ, ಈ ಬಿಸ್ನೆಸ್ ಹೋಗುವುದು ಅವರಿಗೆ ಇಷ್ಟ ಇಲ್ಲ, ಅದಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಷ್ಟೇ. ಆಗ ಕೋಪಗೊಂಡ ಮೀನಾ, ಮಂಜು ಅವರ ಬಗ್ಗೆ ಕೇವಲವಾಗಿ ಮಾತನಾಡಿದರೆ ನಾನು ಸುಮ್ಮನೆ ಇರಲ್ಲ, ಅವರು ನನ್ನ ಸಂತೋಷಕ್ಕೋಸ್ಕರ ಮಾಡಿದರೆ ಹೊರತು ಸಂಪಾದನೆಗೋಸ್ಕರ ಅಲ್ಲ. ಮೀನಮ್ಮ ಹೇಳ್ತಾಳೆ, ನೀನು ಯಾಕೆ ಅವನ ಮಾತಿಗೆ ತಲೆಕೆಡಿಸ್ತೀಯ, ನೀನು ತಲೆಕೆಡಿಸಬೇಡ, ಅವನು ಹಾಗೇನೆ, ಅವನಿಗೆ ಸ್ವಲ್ಪ ಕೋಪ ಅಷ್ಟೇ. ನೀನು ಹೋಗಿ ಅಪ್ಪನಿಗೆ ನಮಸ್ಕಾರ ಮಾಡು, ಅವರ ಹತ್ರ ಕೇಳ್ಕೊ ಬಿಸ್ನೆಸ್ ಚೆನ್ನಾಗಿ ಆಗಲಿ ಅಂತ. ಮತ್ತು ಕನಕನ ಹತ್ರ ಹೇಳ್ತಾಳೆ, ಕಾಪಿ ಮಾಡ್ಕೊಂಡು ಬಾ ಅಂತ. ಮನೋಜ್ ಮತ್ತು ರೋಹಿಣಿ ಟ್ರಾವೆಲ್ ಏಜೆನ್ಸಿ ಆಫೀಸಿಗೆ ಬರುತ್ತಾರೆ. ಛಾಯಾ ಪರ್ಸನಲ್ ಡೀಟೇಲ್ಸನ್ನು ಕೇಳ್ತಾರೆ. ಹಾಗೆಲ್ಲ ಕಸ್ಟಮರ್ ಡೀಟೇಲ್ಸ್ ಕೊಡೋಕ್ಕೆ ಆಗಲ್ಲ, ನಿಮ್ಮ ಫ್ರೆಂಡ್ ಹೇಳ್ತೀರಾ, ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರಬೇಕಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಮಿಸ್ ಆಗಿದೆ, ಅವರ ಅಜ್ಜಿ ಇವತ್ತು ಡೆತ್ ಆಗಿದ್ದಾರೆ, ಅದಕ್ಕೆ ಅವರನ್ನು ಮೀಟ್ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲಿ ಎಂಪ್ಲಾಯ್ ಹೇಳ್ತಾರೆ, ನಿಮ್ಮ ಕಷ್ಟ ನನಗೆ ಗೊತ್ತಾಗುತ್ತೆ, ಆದರೆ ಸಾಧ್ಯವಿಲ್ಲ, ಅದು ಅಲ್ಲದೆ ನಿಮ್ಮ ಕಸ್ಟಮರ್ ಡೀಟೇಲ್ಸ್ ನಾವು ಕೊಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಒಂದು ಜೀವ ಹೋಗಿದೆ, ನೀವು ರೂಲ್ಸ್ ಅಂತ ಹೇಳ್ತೀರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಎಂಪ್ಲಾಯ್ ಹೇಳ್ತಾಳೆ, ನೀವು ಹೇಳಿದ ಡೇಟ್ ಆಲ್ಮೋಸ್ಟ್ 1 ಇಯರ್ ಆಗಿದೆ. ನಾವು ಹೆಡ್ ಆಫೀಸಿಗೆ ಮೇಲ್ ಮಾಡಬೇಕು ಮತ್ತು ಆ ಹುಡುಗಿಯ ರಿಲೇಷನ್ ಅಥವಾ ಹುಡುಗಿ ಕನ್ಸರ್ನ್ ಲೆಟರ್ ಕೊಡಬೇಕು. ಆದರೆ ಮಾತ್ರ ನಿಮಗೆ ಆ ಥರ ಡೀಟೇಲ್ಸ್ ಕೊಡಬಾರ್ದು. ನೀವೊಂದು ಕೆಲಸ ಮಾಡಿ, ಅವರ ರಿಲೇಷನನ್ನು ಕಾಂಟ್ಯಾಕ್ಟ್ ಮಾಡಿ ಯಾರಾದರೂ ಇದ್ರೆ ಅಂತ ಹೇಳ್ತಾರೆ. ಅಲ್ಲಿಂದ ಹೊರಗೆ ಬಂದ ಮನೋಜ್ ಹೇಳ್ತಾನೆ, ನನಗೆ ಇದು ಸಿಗ್ತದೆ ಅಂತ ತುಂಬ ಖುಷಿಯಿಂದ ಬಂದೆ, ಅದೇ ಇಲ್ಲಿ ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ, ನೀವೇನು ಚಿಂತೆ ಮಾಡಬೇಡಿ, ಅವಳು ಒಂದಲ್ಲ ಒಂದು ದಿನ ನಮ್ಮ ಕೈಗೆ ಸಿಕ್ಕೇ ಸಿಗ್ತಾಳೆ, ಆಗ ಅವಳನ್ನು ವಿಚಾರಿಸೋಣ ಅಂತ ಅಲ್ಲಿಂದ ಬರ್ತಾರೆ. ಸೂರ್ಯನ ಗಾಡಿಯಲ್ಲಿ ಛಾಯೆ ಬರಬೇಕಾದ್ರೆ ಸೂರ್ಯ ಹೇಳ್ತಾನೆ, ಮ್ಯಾಮ್ ನೀವು ಯಾವ ದೇಶದಿಂದ ಬಂದದ್ದು? ನಾನು ಕೆನಡಾದಿಂದ ಅಂತ ಹೇಳ್ತಾಳೆ. ಮತ್ತು ಕೆನಡಾದ ಬಗ್ಗೆ ಸೂರ್ಯ ಇನ್ಫಾರ್ಮೇಷನ್ ಛಾಯಲ್ ಹತ್ರ ಕೇಳ್ತಾನೆ. ಅದಕ್ಕೆ ಛಾಯೆ ಹೇಳ್ತಾಳೆ, ನಿಮಗೆ ಏನಾದರೂ ಕೆನಡಾಕ್ಕೆ ಬರಲಿಕ್ಕಿದೆ ಅಂತ ಕೇಳಬೇಕಾದ್ರೆ, ನಾನೇನು ಬರಲ್ಲ, ನಾನು ನನ್ನ ಕರ್ನಾಟಕ ಬಿಟ್ಟು ನಾನು ಎಲ್ಲಿಗೆ ಸಹ ಬರಲ್ಲ, ನನ್ನ ಮನೇಲಿ ಒಬ್ಬ ಇದ್ದಾನೆ, ಅವನು ಕೆನಡಾಕ್ಕೆ ಬರಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾನೆ ಅಂತ ಹೇಳ್ತಾನೆ. ಮತ್ತು ಛಾಯೆ ಹೇಳ್ತಾನೆ, ನಾಳೆ ನನಗೆ ನನ್ನ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಇದೆ, ನೀವು ನನ್ನನ್ನು ಬಂದು ಪಿಕ್ ಮಾಡಿ ಅಂತ ಹೇಳ್ತಾಳೆ. ಆಯಿತು ಅಂತ ಹೇಳ್ತಾನೆ.
ಮನೋಜ್ ಯೋಚನೆಯಲ್ಲಿ ಇರಬೇಕಾದ್ರೆ ರೋಹಿಣಿ ಯಾಕೆ ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳಬೇಕಾದ್ರೆ ಮನೋಜ್ ಹೇಳ್ತಾ, ಛಾಯೆ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಲಿಲ್ವಲ್ವಾ ಅದಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದೀರಲ್ವಾ, ಅವರು ನೋಡ್ಕೊಳ್ತಾರೆ, ಏನಾಗಿದೆ ಅಂತ ಒಂದು ಸಲ ಹೋಗಿ ವಿಚಾರಿಸೋಣ ಅಂತ ಹೇಳಬೇಕಾದ್ರೆ ಆ ಶಾಂತಿ ಅಲ್ಲಿಗೆ ಬಂದು, ನಾವೆಲ್ಲರೂ ಈಗ ದೇವಸ್ಥಾನಕ್ಕೆ ಹೊರಡ್ತಿದ್ದೇವೆ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ್ ಮತ್ತು ರೋಹಿಣಿ ಯಾಕೆ ಅಂತ ಕೇಳಬೇಕಾದ್ರೆ, ರೋಹಿಣಿಯ ತಂದೆ ಆದಷ್ಟು ಬೇಗ ಜೈಲಿನಿಂದ ಬಿಡುಗಡೆ ಆಗಬೇಕು, ಅದಕ್ಕೆ 48 ದಿನ ರೋಹಿಣಿ ಉಪವಾಸ ಮಾಡಬೇಕು, ಅಂದರೆ ಕಠಿಣ ಉಪವಾಸ. ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಅದೆಲ್ಲ ಮಲೇಷ್ಯಾದಲ್ಲಿ ಲಾಯರ್ ನೋಡ್ಕೊಳ್ತಾರೆ, ಅಪ್ಪ ಆದಷ್ಟು ಬೇಗ ಬರ್ತಾರೆ ಅಂತ ಹೇಳ್ಬೇಕಾದ್ರೆ, ಅದೆಲ್ಲ ಸಾಧ್ಯವಿಲ್ಲ, ಇಲ್ಲಿ ಉಪವಾಸ ಮಾಡಿದರೆ ಭಾರಿ ಒಳ್ಳೆಯದು ಅಂತ ಕಸ್ತೂರಿ ಹೇಳಿದಾಳೆ ಅಂತ ಬೇಗ ಹೊರಡಿ ಅಂತ ಹೊರಗೆ ಬಂದು ರಂಗನಾಥನ ಹತ್ರ ಸಹ ಹೇಳ್ತಾಳೆ. ಮತ್ತು ರವಿ ಶ್ರುತಿಯನ್ನು ಕರೆದು ಮೀನಲ್ ಹತ್ರ ಸೂರ್ಯನಿಗೆ ಕಾಲ್ ಮಾಡಿ ಬೇಗ ಬರಲು ಹೇಳ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯ.